AP Academy stock ಮಾರುಕಟ್ಟೆ ದೈನಂದಿನ ಸರಣಿಗೆ ಸ್ವಾಗತ. ದಿನ 1. 2024ರ ಜನಗಣತಿಯ ಆಧಾರದ ಮೇಲೆ ಪ್ರಪಂಚದ ವಿವಿಧ ದೇಶಗಳಲ್ಲಿ ಸ್ಟಾಕ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವ ಜನರ ಪ್ರಮಾಣ ಹೀಗಿದೆ: ಯುಎಸ್ಎ 65%, ಕೆನಡಾ 40%, ಆಸ್ಟ್ರೇಲಿಯಾ 35%, ಚೈನಾ 10%, ಇಂಡಿಯಾ 8%. ಆದರೆ ಈ 8% ಹೂಡಿಕೆದಾರರಲ್ಲಿ ಕೇವಲ 1% ಮಾತ್ರ ಸ್ಟಾಕ್ ಮಾರುಕಟ್ಟೆಯಲ್ಲಿ ಯಶಸ್ವಿಯಾಗುತ್ತಾರೆ. ಅಂದರೆ 90% ಜನರು ನಷ್ಟ ಅನುಭವಿಸುತ್ತಾರೆ. ಇದಕ್ಕೆ ಕಾರಣವೇನು? ಹೌದು, ಇದರ ಪ್ರಮುಖ ಕಾರಣ ಹೂಡಿಕೆ ಕುರಿತು ಅರಿವು ಕಡಿಮೆಯಾಗಿರುವುದು. ಹೆಚ್ಚಿನ ಜನರು ಸ್ವತಃ ಅಧ್ಯಯನ ಮಾಡದೆ ಇತರರ ಸಲಹೆಗಳನ್ನು ಅನುಸರಿಸುತ್ತಾರೆ. ಟೆಲಿಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಮತ್ತು ಇತರ ಸಾಮಾಜಿಕ ಮಾಧ್ಯಮಗಳ ಮೂಲಕ ದೊರಕುವ ಸಲಹೆಗಳನ್ನು ಅನುಸರಿಸುತ್ತಾರೆ. ಇದರ ಪರಿಣಾಮವಾಗಿ ಬಹುತೇಕ ಜನರು ನಷ್ಟ ಅನುಭವಿಸುತ್ತಾರೆ. ನೀವು ಹೀಗೆ ಹೂಡಿಕೆ ಮಾಡುತ್ತಿದ್ದೀರಾ? ಹಾಗಿದ್ರೆ ಎಚ್ಚರಿಕೆಯಿಂದ ಇರಲಿ. ಸ್ಟಾಕ್ ಮಾರುಕಟ್ಟೆಯಲ್ಲಿ ಯಶಸ್ಸು ಸಾಧಿಸಲು ಸರಿಯಾದ ಜ್ಞಾನ, ಸಂಶೋಧನೆ ಮತ್ತು ಕಾರ್ಯತಂತ್ರ ಅತಿ ಅಗತ್ಯ. ನೀವು ಷೇರು ಮಾರುಕಟ್ಟೆಯಲ್ಲಿ ಸರಿಯಾದ ಹೂಡಿಕೆ ವಿಧಾನವನ್ನು ಕಲಿಯಲು ನಮ್ಮ ದೈನಂದಿನ ಸರಣಿಯನ್ನು ಅನುಸರಿಸಿ.